ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, H N Keshavan Hulikal YouTube channel ಕಡೆಯಿಂದ ಮಾತನಾಡುತ್ತಾ ಇದ್ದೇನೆ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ಮಾಡಿದಾಗ ನಮಗೆ ಓಡಾಡುವ ಕಾರ್ಯಕ್ರಮವಿರುತ್ತದೆ. ಅವರು ಬಂದರು ಮಾತನಾಡಬೇಕು, ಅಡುಗೆಯವರು ಬಂದರು ಮಾತನಾಡಬೇಕು. ಈ ಥರ ಓಡಾಡುವುದರಿಂದ ನಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ನಮಗೆ ನೋಡಲು ವೀಕ್ಷಿಸಲು ಸಾಧ್ಯವಿರುವುದಿಲ್ಲ. ಹಾಗೆ ಮನಸ್ಸಿಗೂ ನೋಡಲು ಸಾಧ್ಯವಿಲ್ಲವಲ್ಲ ಎಂಬ ಭಾವನೆ ಆಗುತ್ತದೆ. ಆಗ ಈ ಥರ ವಿಡಿಯೋ ಮೂಲಕ ನಮಗೆ ನೋಡಿದಾಗ ಆನಂದವಾಗುತ್ತದೆ. ನಾವು ವಿಡಿಯೋ ಮೂಲಕ ನಿಮಗೆ ಮುಡಿಲು ಶಾಸ್ತ್ರದ ಹಾಡನ್ನು ಹಾಕಿದ್ದೇವೆ. ಒಮ್ಮೆ ಕೇಳಿ ಆನಂದಿಸಿ ಆಶೀರ್ವಾದಿಸಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೃತ ಹಸ್ತದಿಂದ ಒಂದು ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಬಹಳ ಆನಂದವಾಗ. ವೀಕ್ಷಕರೇ, ಪ್ರೇರಣಾ ಕಾರ್ತಿಕ್ ದಂಪತಿಗಳು ಬಳೆ ತೊಡಿಸುವ ಶಾಸ್ತ್ರ, ಬನ್ನಿ ಹಾಡು ಕೇಳಿ ಆನಂದಿಸಿ. ಪ್ರಿಯ ವೀಕ್ಷಕರೇ, ಎಡಗಡೆಯಲ್ಲಿ ತಾಯಿಯವರು ಅರಿಶಿನ ಕುಂಕುಮವನ್ನು ಇಡುತ್ತಿದ್ದಾರೆ. ಬಲಗಡೆಯಲ್ಲಿ ಅತ್ತೆಯವರು ಅರಿಶಿನ ಕುಂಕುಮವನ್ನು ಇಡ್ತಾ ಇರ್ತಕ್ಕಂತಹ ಸಂದರ್ಭವನ್ನು ನೋಡಿ ಆಶೀರ್ವಾದ ಮಾಡಿ.
ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಮಡಿಲನು ತುಂಬಿರೆ. ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಕುಂಕುಮವನಿಟ್ಟು ಕೆನ್ನೆಗೆ ಅರಿಶಿನವ ಹಚ್ಚಿ, ಕುಂಕುಮವನಿಟ್ಟು ಕೆನ್ನೆಗೆ ಅರಿಶಿನವ ಹಚ್ಚಿ, ಹೂವನ್ನು ಮುಡಿಸುತ್ತಾ ರತ್ನದ ಬಳೆಗಳ ತೊಡಿಸುತ್ತಾ, ಹೂವನ್ನು ಮುಡಿಸುತ್ತಾ ರತ್ನದ ಬಳೆಗಳ ತೊಡಿಸುತ್ತಾ, ಮಡಿಲನು ತುಂಬಿರೆ. ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಪಟ್ಟೆ ವಸ್ತ್ರಗಳನ್ನು ನೀಡುತ್ತಾ, ಪಟ್ಟೆ ಪಿತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬಿರೆ, ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬಿರೆ, ಮಡಿಲನು ತುಂಬಿರೆ. ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರ್ ಹಂಚವ್ವ, ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರ್ ಹಂಚವ್ವ, ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ, ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ, ಮಡಿಲನು ತುಂಬಿರೆ. ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀನು ಮಡಿಲನು ತುಂಬಿರೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಅರಿಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಅರಿಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ, ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ. ಸಿಂಗ.
ವೀಕ್ಷಕರೇ, ಈ ಹಾಡು ಮತ್ತು ಬಳೆ ತೊಡಿಸುವ ಶಾಸ್ತ್ರದ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. H N Keshavan Hulikal YouTube channel.